ನಾನು ಮೊದಲನೇದಾಗಿ ಸನ್ಮಾನ್ಯ sm krishna ಅವರ ಒಂದು ಅಗಲಿಕೆ ಬಗ್ಗೆ ತುಂಬ ಮನಸ್ಸಿಗೆ ದುಃಖವಾಗಿರುವಂಥ ಒಂದು ವಿಚಾರ ಇಡೀ ಕರ್ನಾಟಕ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ. ನಾನು ರಾಜ್ಯದ ಪ್ರವಾಸೋದ್ಯಮ ಮಂತ್ರಿಯಾಗಿರುವಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ದೇವರಾಯರ ಐದುನೂರನೇ ವರ್ಷದ ಒಂದು ಪಟ್ಟಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ಆಗೋ ಸಂದರ್ಭದಲ್ಲಿ ಅವರು ಕೇಂದ್ರ ಮಂತ್ರಿಯಾಗಿ ನವದೆಹಲಿಯಲ್ಲಿ ಕೂಡ ಆ ಹಂಪಿ ಉತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ನನಗೆ ಫೋನ್ ಮಾಡಿದರು. ಅವರ ಆಶಯದಂತೆ ನಾನು ನವದೆಹಲಿಯಲ್ಲಿ ಕೂಡ ಹಂಪಿ ಉತ್ಸವದ ಐದುನೂರು ವರ್ಷದ ಕೃಷ್ಣದೇವರಾಯರ ಪಟ್ಟಾಭಿಷೇಕ ಮಹೋತ್ಸವದ ಕಾರ್ಯಕ್ರಮ ಅಲ್ಲಿ ಮಾಡಿದೆ ನಾನು. ನಂತರ ಅವರು ಒಂದು ಸಲಹೆಯನ್ನು ಕೊಟ್ಟರು, ಜನಾರ್ದನ್, ಇಡೀ ಪ್ರಪಂಚದಲ್ಲೇ ಹಂಪಿ ಬಗ್ಗೆ ಪ್ರಚಾರ ಆಗಬೇಕು ಅಂತಂದ್ರೆ ವಿದೇಶಗಳಲ್ಲಿ ಕೂಡ ಈ ಕಾರ್ಯಕ್ರಮ ನೀನು ಮಾಡಬೇಕು ಅಂತೇಳಿ. ಅದರಂತೆ ಸನ್ಮಾನ್ಯ ಯಡಿಯೂರಪ್ಪ ಅವರ ಪರ್ಮಿಷನ್ ತಗೊಂಡು America, London, Switzerland, Brazil, France ಐದು ದೇಶಗಳಲ್ಲಿ ಕೂಡ ನಾನು ಹಂಪಿಯ ಒಂದು ಐದುನೂರನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವದ ಕಾರ್ಯಕ್ರಮ ಮಾಡಿದ್ದು. ನವದೆಹಲಿಯಲ್ಲಿ ಸುಮಾರು ನಾಲ್ಕು ಗಂಟೆಗಳ ಕಾಲ ನನ್ನ ಜೊತೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದು ನನ್ನ ಅದೃಷ್ಟ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಅಧ್ಯಕ್ಷರೇ. ಅದೇ ಒಂದು ರೀತಿಯಲ್ಲಿ ನಮ್ಮ ಹಿರಿಯರೆಲ್ಲರೂ ಕೂಡ ಮಾತಾಡಿದ್ರು ಅಂತಾರಾಷ್ಟ್ರ ವಿಮಾನ ನಿಲ್ದಾಣದ ಬಗ್ಗೆ. ಅವರೇನು ಕನಸು ಕಂಡಿದ್ರು, ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾರಂಭ ಮಾಡಿದ ಮೇಲೆ ಕೇವಲ ಒಂದು ಹಂತಕ್ಕೆ ಮಾತ್ರ ಬಂದದ್ದು ನಿಂತೋಗಿತ್ತು. ನಾನು ಮೂಲಭೂತ ಸೌಲಭ್ಯ ಸಚಿವರಾಗಿರುವಂಥ ಸಂದರ್ಭದಲ್ಲಿ ಅವ್ರು ನನ್ನನ್ನು ಮನೆಗೆ ಕರೆದು, ನಾನು ಮಾಡಿರುವಂಥ ಎಂಟೈರ್ ಪ್ಲ್ಯಾನ್ನ ನೀನು ಒಂದ್ಸಲ ರಿವ್ಯೂ ಮಾಡಿ ನೋಡಿ ಜನಾರ್ದನ್, ನೀನು ಕೇವಲ ಅವರು ಪ್ರಾರಂಭ ಮಾಡಿದ್ದಾರೆ, ಬಟ್ ಪೂರ್ತಿ ನನ್ನ ಕನಸು ಇನ್ನೂ ಪೂರ್ತಿ ಆಗಿಲ್ಲ ಅಂತ ಹೇಳಿ ಒಂದು ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ dk shivakumar ಅವರು ಕೂಡ ಸದನದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕು ಅಂತೇಳಿ ವಾಯ್ಸ್ ರೈಸ್ ಮಾಡಿದಾಗ ನಾನು ಮತ್ತು dk shivakumar ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗಿ ಸುಮಾರು ಎಂಟು ದಿವಸಗಳ ಕಾಲ ಆ ಎಂಟೈರ್ ಪ್ಲಾನಿಂಗ್ ನಾವು ನೋಡಿದಾಗ sm krishna ಅವರ ಕನಸು ಯಾವ ಮಟ್ಟದಲ್ಲಿ ಇತ್ತು ಅಂತಂದ್ರೆ, ಸುಮಾರು ಮೂವತ್ತು ವರ್ಷಗಳ ಹಿಂದೆನೆ ಇಂದಿನ ನಮ್ಮ ಬೆಂಗಳೂರಿಗೆ ಬೇಕಾಗಿರುವಂತ ಒಂದು ಆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಂದು ಸ್ಟ್ಯಾಂಡರ್ಡ್ನ ಅವರು ಮೂವತ್ತು ವರ್ಷಗಳ ಹಿಂದೆನೆ ಪ್ಲಾನ್ ಮಾಡಿದ್ದು ನೋಡಿ ನನಗೆ ಬಹಳ ಆಶ್ಚರ್ಯ ಆಗಿತ್ತು. ಅದಾದ್ಮೇಲೆ ಆ ಎಂಟೈರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇವತ್ತೇನು ನಾವು ನೋಡ್ತಾ ಇದ್ದೀವಿ, ಇಡೀ ಜಗತ್ತೇ ನೋಡುವಂತ ಒಂದು ಏರ್ಪೋರ್ಟ್ನ ನಿರ್ಮಾಣ ಮಾಡೋದಕ್ಕೆ ಸಂಸ್ಥೆಯವರಿಗೆ ಒಂದು ನೋಟಿಸ್ ಕೊಟ್ಟು ಆ ನಿಯಮಿತ ಕಾಲಾವಧಿಯಲ್ಲಿ ಅದನ್ನು ಮಾಡಬೇಕು ಅಂತ ಹೇಳಿದಾಗ ಇವತ್ತು ನಾವು ನೋಡ್ತಾ ಇರುವಂತ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅದು sm krishna ಅವರ ಕನಸಿನ ನಿಲ್ದಾಣ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರು ಒಂದು ಮಾತನ್ನು ಹೇಳಿದರು, sm krishna ಅವರ ಪುತ್ಥಳಿಯನ್ನ ವಿಧಾನಸೌಧದಲ್ಲಿ ಮಾಡಬೇಕು ಅಂತೇಳಿ. ಅದು ರಾಜ್ಯ ಸರ್ಕಾರಕ್ಕೆ ಅಲ್ಲಿ ವಿಧಾನಸೌಧದಲ್ಲಿ ಮಾಡ್ತಾರ ಅಥವಾ ಇವತ್ತು ಏನು ನಮ್ಮ ಬೆಂಗಳೂರು ಒಂದು ನಿರ್ಮಾಣದ ಒಂದು ವಿಚಾರದಲ್ಲಿ ಕೆಂಪೇಗೌಡರು ಆ ಕಾಲದಲ್ಲಿ ಏನು ಬೆಂಗಳೂರು ನಿರ್ಮಾಣಕರ್ತ ಅಂತ ಹೇಳಿ ಹೇಳ್ತಾರೋ, ಆಧುನಿಕ ಬೆಂಗಳೂರು ನಿರ್ಮಾಣಕರ್ತ ಅಂದ್ರೆ ಅದು sm krishna ಅವರು. ಇವತ್ತೇನು ಕೆಂಪೇಗೌಡರ ಪುತ್ಥಳಿಯನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿರ್ಮಾಣ ಮಾಡಿದ್ದಾರೋ ಅದೇ ಒಂದು ರೀತಿ ಆ ಭಾಗದಲ್ಲಾಗ್ಲಿ ಅಥವಾ ಸುವರ್ಣ ಸೌಧದಲ್ಲಾಗ್ಲಿ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ಅವರಿಗೆ ಗೌರವ ಸಲ್ಲಿಸೋದಂತ ವಿಚಾರ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ಅವರ ಇಡೀ ಕುಟುಂಬಕ್ಕೆ ಒಂದು ದುಃಖವನ್ನು ಭರಿಸುವಂತ ಒಂದು ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ ನಾನು ಎರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ಆಯ್ತು, ನೆಕ್ಸ್ಟ್. ಓಕೆ, ನಾಳೆ.